ಈ ಕಡೆ ಈ ರೀತಿ ಮಾಡೋದು ನ್ಯಾಯನಾ? ಕಂಡವ್ರ ಕಕ್ಕಸು ನಿನ್ನ ಕೈಯಿಂದ ಮುಟ್ತಾ ಇದೆಯಾ? ನಿನಗೇನು ಹೆಂಡತಿ ಮಕ್ಳಿರಲ್ವಾ? ಹಾಂ, ಇದಕ್ಕೇನಾ ಬಿ ಡಬ್ಲ್ಯೂ ಎಸ್ ಬಿ ಅವರು ನಿಮ್ಗೆ ಸಂಬಳ ಕೊಡೋದು? ಡ್ರೈವರಾ? ಡ್ರೈವರ್ ಏನಪ್ಪ? ಯಾವ ಡ್ರೈವರು? ಕೊಡೋಬಿಟ್ರಾ? ಅಷ್ಟೇ ನಿಮ್ಮ ಕೆಲಸ. ನೂರು ಇನ್ನೂರು ರೂಪಾಯಿಗೆಲ್ಲ ಆಸೆ ಪಟ್ಟು ಕಕ್ಕಸೆಲ್ಲ ಕೈಯಲ್ಲಿ ಮುಟ್ತೀರಾ? ಹಾಂ, ವಯಸ್ಸೆಲ್ಲ ಕರೆಸ್ರೆ ಬೇಡ ಬೇಡ ಅಂತೀರಾ, ಈ ರೀತಿ ಕೆಲಸ ಮಾಡ್ತೀರಾ? ನಿಮ್ಗೇನು ಸಂಸಾರ ಇರಲ್ವಾ? ಹೆಂಡತಿ ಮಕ್ಳಿರಲ್ವಾ ನಿಮಗೆ? ಹಾಂ, ಕಕ್ಕಸ್ ಗುಂಡಿಯಲ್ಲೆಲ್ಲ ಇಳಿತೀರಲ್ಲ, ನಾಚಿಕೆ ಮಾನ ಮರ್ಯಾದೆ ಏನಿಲ್ವೇನೋ ನಿಮಗೆ? ವಾರ್ಡ್ ನಂಬರ್ ಎಷ್ಟಪ್ಪ? ನೂರ ಮೂವತ್ತಾರಾ? ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಇದು. ಸನ್ಮಾನ್ಯ ಸಚಿವರು ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರು ಇರುವಂಥ ಕ್ಷೇತ್ರದಲ್ಲಿ ನೋಡಿ, ಬರೀ ಕೈಯಿಂದ ಮಲಮೂತ್ರವನ್ನು ಮುಟ್ತಾ ಇದ್ದಾರೆ ಇವರು. ಸಚಿವರು ಮಾನ ಮರ್ಯಾದೆಲ್ಲ ತೆಗೆದು ಬಿಡ್ತಾರೆ ನೀವು.
ಓ, ನೀವು ಬ್ಲೌಸ್ ಹಾಕೊಳ್ಳಿಲ್ಲ ಅಂತ.